ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ 2024ರ ಪರಿಷ್ಕೃತ ಪಠ್ಯಪುಸ್ತಕ ಭಾಗ 1 ಮತ್ತು ಭಾಗ 2 ಹೇಗಿವೆ, ಅದರಲ್ಲಿರುವಂತಹ ಅಧ್ಯಾಯಗಳು ಯಾವುವು, ಯಾವ ಒಂದು ವಿಭಾಗಗಳಲ್ಲಿ ಎಷ್ಟು ಅಧ್ಯಾಯಗಳನ್ನು ಕೊಟ್ಟಿರುವಂತದ್ದಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024, ಇದು ಭಾಗ 1 ಪಠ್ಯಪುಸ್ತಕ ಆಗಿರುವಂತದ್ದು, ತರಗತಿ 9ನೇ ತರಗತಿ ಆಗಿರುವಂತದ್ದಾಗಿದೆ. ಇಲ್ಲಿ ಮುನ್ನುಡಿ ಮತ್ತು ಅಧ್ಯಕ್ಷರ ನುಡಿ, ಇನ್ನಿತರ ಅಂಶಗಳಿಗೆ ರಚನಾ ಸಮಿತಿ, ಹೀಗೆ ಈ ಎಲ್ಲ ಅಂಶಗಳನ್ನ ಇಲ್ಲಿ ಫಸ್ಟ್ ನಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇದು ಆದ ನಂತರ ನಾವು ಬರುವಂತದ್ದು ನಮಗೆ ತಿಳಿದುಕೊಳ್ಬೇಕಾಗಿರುವಂತಹ ಅಂಶ, ಪ್ರಮುಖವಾಗಿರುವಂತಹ ಅಂಶ ಆಗಿರುವಂತದ್ದು ಪರಿವಿಡಿಯಲ್ಲಿ ಇರುವಂತದ್ದಾಗಿದೆ. ಈ ಒಂದು ಪರಿವಿಡಿಯಲ್ಲಿ ಬಂದಾಗ ಅಧ್ಯಾಯದ ಸಂಖ್ಯೆಯಲ್ಲಿ ಕೊಟ್ಟಿರುವಂತದ್ದಾಗಿದೆ, ಅಧ್ಯಾಯಗಳು ಕೊಟ್ಟಿರುವಂತದ್ದಾಗಿದೆ, ಈ ಕಡೆ ಪುಟ ಸಂಖ್ಯೆ ಕೊಟ್ಟಿರುವಂತದ್ದಾಗಿದೆ. ಮೊದಲನೇ ಅಧ್ಯಾಯ ಇರುವಂತದ್ದು 9ನೇ ತರಗತಿಯ ಫಸ್ಟ್ ಲೆಸನ್ ಇರುವಂತದ್ದು ಪಾಶ್ಚಾತ್ಯ ಧರ್ಮಗಳು ಆಗಿರುವಂತದ್ದು ಆಗಿದೆ. ಎರಡನೇ ಲೆಸನು 6ರಿಂದ 14ನೇ ಶತಮಾನದ ಭಾರತ ಇರುವಂತದ್ದು. ಮೂರನೇ ಅಧ್ಯಾಯ ಇರುವಂತದ್ದು ಭಾರತದ ಮತ ಪ್ರವರ್ತಕರು ಇರುವಂತದ್ದಾಗಿದೆ. ನಾಲ್ಕನೇ ಅಧ್ಯಾಯ ಇರುವಂತದ್ದು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ರಾಜ್ಯ ಇರುವಂತದ್ದು. ಇವೆಲ್ಲ ಇತಿಹಾಸ ವಿಭಾಗದ ಭಾಗ 1 ಪಠ್ಯಪುಸ್ತಕದಲ್ಲಿರುವಂತಹ ಅಧ್ಯಾಯಗಳಾಗಿರುವಂತದ್ದಾಗಿದೆ. ಇನ್ನು ರಾಜ್ಯಶಾಸ್ತ್ರಕ್ಕೆ ಬಂದಾಗ 5ನೇ ಅಧ್ಯಾಯ ಇರುವಂತದ್ದು ನಮ್ಮ ಸಂವಿಧಾನ, 6ನೇ ಅಧ್ಯಾಯ ಇರುವಂತದ್ದು ಕೇಂದ್ರ ಸರ್ಕಾರ, 7ನೇ ಅಧ್ಯಾಯ ಇರುವಂತದ್ದು ರಾಜ್ಯ ಸರ್ಕಾರ, 8ನೇ ಅಧ್ಯಾಯ ಇರುವಂತದ್ದು ನ್ಯಾಯಾಂಗ. ಇವಿಷ್ಟು ರಾಜ್ಯಶಾಸ್ತ್ರದ ವಿಭಾಗದಲ್ಲಿರುವಂತದ್ದಾಗಿದೆ. ಇನ್ನು ಸಮಾಜಶಾಸ್ತ್ರ ವಿಭಾಗದಲ್ಲಿ 9ನೇ ಅಧ್ಯಾಯ ಕುಟುಂಬ ಇರುವಂತದ್ದು ಆಗಿದೆ. ಇನ್ನು ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಬಂದಾಗ 10ನೇ ಅಧ್ಯಾಯ ಇರುವಂತದ್ದು ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳಿರುವಂತದ್ದು. 11ನೇ ಅಧ್ಯಾಯ ಇರುವಂತದ್ದು ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ, 12ನೇ ಅಧ್ಯಾಯ ಕರ್ನಾಟಕದ ಜಲಸಂಪನ್ಮೂಲಗಳು, 13ನೇ ಅಧ್ಯಾಯ ಕರ್ನಾಟಕದ ಭೂಸಂಪತ್ತು. ಇವಿಷ್ಟು ಭೂಗೋಳ ವಿಭಾಗದ ಭಾಗ 1ರಲ್ಲಿರುವಂತಹ ಅಧ್ಯಾಯಗಳಾಗಿವೆ. ಇನ್ನು ಅರ್ಥಶಾಸ್ತ್ರದಲ್ಲಿ ಬಂದಾಗ 14ನೇ ಅಧ್ಯಾಯ ಆರ್ಥಿಕ ರಚನೆ ಇರುವಂಥದ್ದು, 15ನೇ ಅಧ್ಯಾಯ ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳಿರುವಂಥದ್ದು. ಇನ್ನು ವ್ಯವಹಾರ ಅಧ್ಯಯನದಲ್ಲಿ 16ನೇ ಅಧ್ಯಾಯ ಇರುವಂಥದ್ದು ವ್ಯವಹಾರ ನಿರ್ವಹಣೆ ಇರುವಂಥದ್ದು. ಇವಿಷ್ಟು ಭಾಗ 1 ಪಠ್ಯಪುಸ್ತಕದಲ್ಲಿ ಇರುವಂತದ್ದಾಗಿದೆ. ಇನ್ನು ಭಾಗ 2 ಪಠ್ಯಪುಸ್ತಕವನ್ನು ನೋಡೋಣ. ಭಾಗ 2 ಪಠ್ಯಪುಸ್ತಕವು ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024 ಈ ರೀತಿಯಾಗಿರುವಂತದ್ದಾಗಿದೆ. ಭಾಗ 2 ತರಗತಿ 9ನೇ ತರಗತಿ ಇರುವಂತದ್ದಾಗಿದೆ. ಇಲ್ಲಿ ಪರಿವಿಡಿಯಲ್ಲಿ ಬಂದಾಗ ಇಲ್ಲಿ ಅಧ್ಯಾಯದ ಸಂಖ್ಯೆ 17 ಅಂತ ಹೇಳಿ ಪ್ರಾರಂಭ. ಅಲ್ಲಿ 16ರವರೆಗೆ ಅಧ್ಯಾಯಗಳು ಕೊಟ್ಟಿರುವಂತದ್ದು, ಇಲ್ಲಿ 17ನೇ ಅಧ್ಯಾಯ ಇರುವಂತದ್ದು ಅಹೋಮ ರಾಜಮನೆತನ, ಮೊಘಲರು ಮತ್ತು ಮರಾಠರು ಇರುವಂತದ್ದಾಗಿದೆ. 18ನೇ ಅಧ್ಯಾಯ ಭಕ್ತಿ ಪಂಥ ಇರುವಂತದ್ದು, 19ನೇ ಅಧ್ಯಾಯ ಯುರೋಪ್ ಮಧ್ಯಯುಗ ಹಾಗೂ ಆಧುನಿಕ ಯುಗ ಇರುವಂತದ್ದು, 20ನೇ ಅಧ್ಯಾಯ ಕ್ರಾಂತಿ ಹಾಗೂ ರಾಷ್ಟ್ರಪ್ರಭುತ್ವಗಳ ಉದಯ ಇರುವಂತದ್ದು. ಇವಿಷ್ಟು ಭಾಗ 2 ಇತಿಹಾಸ ವಿಭಾಗದಲ್ಲಿ ಇರುವಂತಹ ಅಧ್ಯಾಯಗಳು. ಇನ್ನು ರಾಜ್ಯಶಾಸ್ತ್ರ ವಿಭಾಗದ ಭಾಗ 2 ನಲ್ಲಿ 21ನೇ ಅಧ್ಯಾಯ ಚುನಾವಣಾ ವ್ಯವಸ್ಥೆ, 22ನೇ ಅಧ್ಯಾಯ ದೇಶದ ರಕ್ಷಣೆ, 23ನೇ ಅಧ್ಯಾಯ ರಾಷ್ಟ್ರೀಯ ಭಾವೈಕ್ಯತೆ, 24ನೇ ಅಧ್ಯಾಯ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಒಂದು ಪರಿಚಯ ಇರುವಂತದ್ದಾಗಿದೆ.
ಇನ್ನು ಸಮಾಜಶಾಸ್ತ್ರ ವಿಭಾಗದಲ್ಲಿ 25ನೇ ಅಧ್ಯಾಯ ಇರುವಂತದ್ದು ಸಾಮಾಜೀಕರಣ ಹಾಗೂ ಕುಟುಂಬ ಸಂಬಂಧಗಳಿರುವಂತದ್ದಾಗಿದೆ. 26ನೇ ಅಧ್ಯಾಯ ಸಮುದಾಯ ಇರುವಂತದ್ದಾಗಿದೆ. ಇನ್ನು ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಬಂದಾಗ 27ನೇ ಅಧ್ಯಾಯ ಕರ್ನಾಟಕದ ಖನಿಜ ಸಂಪನ್ಮೂಲ, 28ನೇ ಅಧ್ಯಾಯ ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ ಇರುವಂತದ್ದು, 29ನೇ ಅಧ್ಯಾಯ ಕರ್ನಾಟಕದ ಕೈಗಾರಿಕೆಗಳು, 30ನೇ ಅಧ್ಯಾಯ ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರಗಳು ಇರುವಂತದ್ದಾಗಿದೆ. ಇನ್ನು ಅರ್ಥಶಾಸ್ತ್ರ ವಿಭಾಗದಲ್ಲಿ ಬಂದಾಗ 31ನೇ ಅಧ್ಯಾಯ ಹಣ ಮತ್ತು ಸಾಲ, 32ನೇ ಅಧ್ಯಾಯ ಶ್ರಮ ಮತ್ತು ಉದ್ಯೋಗ, ಇನ್ನು ವ್ಯವಹಾರ ಅಧ್ಯಯನದಲ್ಲಿ 33ನೇ ಅಧ್ಯಾಯ ಇರುವಂತದ್ದು ಮಾರುಕಟ್ಟೆ ನಿರ್ವಹಣೆ. ಹೀಗೆ ಭಾಗ 1 ಮತ್ತು ಭಾಗ 2ರಲ್ಲಿ ಒಟ್ಟು 33 ಅಧ್ಯಾಯಗಳು ಒಳಗೊಂಡಿರುವಂತದ್ದಾಗಿದೆ. ಇವಿಷ್ಟು ಒಂದು ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ನಾವಿಲ್ಲಿ ನೋಡ್ಕೊಂಡು ಬಂದಿರೋದು. ಎಲ್ಲ ಪ್ರತಿಯೊಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳು, ಪರಿಷ್ಕೃತ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸ್ತಾ ಇರುವಂಥದ್ದು. ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮುಂಬರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಂಡು ಎಲ್ಲ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.